ಖತ್ ಕಾಳ್ ಇಲ್ಲ ನೀವೇ ಕಾಳಗ ಎಲ್ಲ ಕ್ರಿಯೇಟ್ ಮಾಡೋರು ಎಲ್ಲಿದೆ ಎಲ್ಲಿದೆ ರೀ ಕಾಳಗ ನಿನಗೆ ಕೇಳ್ತಾ ಇದ್ದೀನಿ ಎಲ್ಲಿದೆ ಕಾಳ್ಗ ಸುಮ್ಮನೆ ಕೇಳಿದ್ರೆ ಖುದ್ ಕಾಳ್ಗಾನೇ ಇಲ್ಲ ನೀವೇ ಕಾಳಗ ಎಲ್ಲ ಕ್ರಿಯೇಟ್ ಮಾಡೋರು ಎಲ್ಲಿದೆ ಕಾಳಗ ಎಲ್ಲಿದೆ ಕಾಳಗ ನೀನ್ ಕೇಳ್ತಾ ಇದೀನಿ ಎಲ್ಲಿದೆ ಕಾಳಗ ಸುಮ್ಮನೆ ಕೇಳಿದ್ರೆ ಸರ್ವಾನುಮತಿ ಪಾಸ್ ಆಗಿರ್ತಕ್ಕಂಥ ಬಿಲ್ಲು ಇನ್ನೂ ಪುನಸ್ಕಾರ ಮಾಡಿಲ್ಲ ಮತ್ತೆ ವಾಪಸ್ ಕಳಿಸಿಲ್ಲ ಮತ್ತೆ ಮಾಡಿಲ್ಲ ಅಂಕಿತನೂ ಆಗಿಲ್ಲ ನೋಡೋಣ ಅವರು ಯಾವಾಗ ಕರಿತರಾಗಿ ಹೋಗಿ ಎಕ್ಸ್ಪ್ಲೈನ್ ಮಾಡಿ ಮಾಡಲಿ ಬೇಡದಲ್ಲಿ ಪಾದಯಾತ್ರೆ ಮಾಡಿದ್ದು ಸ್ಪೆಸಿಫಿಕ್ ರೀಸನ್ಗೋಸ್ಕರ ಲೋಕಾಯುಕ್ತ ಅವತ್ತು ಸಂತೋಷ್ ಹೆಗ್ಡೆ ಅವರು ಕೊಟ್ಕೊಟ್ಟಿದ್ರು ಏನು ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿಕೊಂಡಿದ್ದಾರೆ ಮತ್ತೆ ಇಲ್ಲಿಗಲ್ ಮೈನಿಂಗ್ ಎಲ್ಲ ಮಾಡ್ತಾ ಇದಾರೆ ನಾನು ಅದನ್ನು ಚರ್ಚೆ ಮಾಡಿದಾಗ ಅಸೆಂಬ್ಲಿನಲ್ಲಿ ಅಸೆಂಬ್ಲಿನಲ್ಲಿ ರೆಡ್ಡಿ ಬ್ರದರ್ಸು ನನ್ನ ಮೇಲೆ ಮೈ ಮೇಲೆ ಬಿದ್ದರು ಯಡಿಯೂರಪ್ಪ ಮೈ ಮೇಲೆ ಬಿದ್ದರು ಅದಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ದೆ ನಾನು ಇವ್ರು ಯಾವ ಪಾದ ಯಾವ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾರೆ ಏನ್ ಘಟನೆ ನಡೆದಿದೆ ಬಾವುಟ ಬ್ಯಾನರ್ ತಗದಾಕ್ದವ್ರ ಯಾರು ಬ್ಯಾನರ್ ಯಾರು ರೀ ಹಾಂ ಅದೇ ಪ್ರಚೋದನೆ ಆದದಲ್ವಾ ಬ್ಯಾನರ್ ತೆಗಿದೇ ಹೋಗಿದ್ರೆ